ಬಳ್ಳಾರಿಯಲ್ಲಿ ಯೂರಿಯಾ ಗೊಬ್ಬರ ಅಕ್ರಮ ಸಂಗ್ರಹಣಾ ಪ್ರಕರಣ, ಡೀಲರ್ಗಳಿಂದ ರೈತರಿಗೆ ಸುಮಾರು ವರ್ಷಗಳಿಂದ ಇದೇ ಥರದೊಂದು ಮೋಸ ನಡೆದಿತ್ತ ಅನ್ನೋ ಪ್ರಶ್ನೆ, ಅನುಮಾನ ಹುಟ್ಕೊಳ್ತಾ ಇದೆ. ಯೂರಿಯಾ ರಸಗೊಬ್ಬರ ಕಳ್ಳ ಸಾಗಣೆ ಆರೋಪಕ್ಕೆ ಭಾರಿ ಸಂಚಲನ. ಶ್ರೀಲಂಕಾ, ಬಾಂಗ್ಲಾದೇಶಕ್ಕೆ ಯೂರಿಯಾ ಸಾಗಣೆಯನ್ನ ಮಾಡಿದ್ರಾ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇರೋದು. ಕೇರಳ, ತಮಿಳುನಾಡಿಗೂ ಕೂಡ ಅಕ್ರಮ ಮಾರಾಟದ ಶಂಕೆ ಇದೆ. ರಾಮೇಶ್ವರ ಟ್ರೇಡರ್ಸ್, ಕಗ್ಗಲಯ್ಯ ಟ್ರೇಡರ್ಸ್ ಮೇಲೂ ಕೂಡ ಆರೋಪ ಕೇಳಿಬಂದಿದೆ. ಬಳ್ಳಾರಿಯ ರಾಮೇಶ್ವರ ಟ್ರೇಡರ್ಸ್ ಮಾಲೀಕ ರಮೇಶ್, ಕಗ್ಗಲಯ್ಯ ಟ್ರೇಡರ್ಸ್ ಮಾಲೀಕ ಹನುಮಂತ ಮೇಲೂ ಕೂಡ ಎಫ್ಐಆರ್ ದಾಖಲಾಗಿದೆ. ಇಬ್ಬರನ್ನು ವಶಕ್ಕೆ ಪಡೆದು ಪೊಲೀಸರು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ನೋಡಿ, ಇದು ವಿದೇಶಗಳಿಗೆ ಮಾರಾಟವನ್ನ ಮಾಡಲಾಗ್ತಾ ಇತ್ತು ಅನ್ನುವಂಥ ಶಂಕೆ, ಅನುಮಾನ ಆಗಿದೆ. ತನಿಖೆ ಆಗಬೇಕು, ಏನೇನು ನಡೆದಿದೆ, ಈ ಗೋಲ್ಮಾಲ್ನಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಯಾವ್ಯಾವ ಅಧಿಕಾರಿಗಳಿದ್ದಾರೆ, ಎಲ್ಲದ್ರ ಬಗ್ಗೆಯೂ ಕೂಡ ಡೀಟೇಲ್ಸ್ ಸಿಗಬೇಕು. ಒಟ್ಟಿನಲ್ಲಿ ರೈತರಿಗೆ ಹೆಂಗೆ ಹೆಂಗೆ ಅನ್ಯಾಯ ಮಾಡ್ಬೋದು, ಯಾವ್ಯಾವ ವಲಯದಲ್ಲಿ ಅನ್ಯಾಯ ಮಾಡ್ಬೋದು, ಅದನ್ನು ನೀಟಾಗಿ ಮಾಡ್ತಾ ಇದ್ದಾರೆ.
ಅವರಿಗೆ ಇದು
ಬೇರೆ ಕಡೆ ಗಿಡ ಅವಕಾಶ ಇಲ್ಲ.
ಇಲ್ಲ ಇಲ್ಲ,
ನಾವು ಏಟ್ರದ ಅಕ್ರಮ ಅಂತ.
ಪರ್ಮಿಷನ್ ಬೇರೆ ಕಡೆ ಇಟ್ಕೊಳ್ಳೋಂಗೆ. ಹಾಂ, ಕ್ಲಾಸ್ 8 7 8
ಒಂದು ಇವ್ರದ್ದು ಲೈಸೆನ್ಸು ಇಲ್ಲ.
ಲೈಸೆನ್ಸ್ ಇಲ್ಲ ಸರ್.
ಪ್ರಕಾರ ಇದು ರಾಂಗ್ ಇದು.
7-8 ಪ್ರಕಾರ ರಾಂಗ್. ಇದು FCO 1987, fertilizer control order 19.
ಇಫ್ಕೋ ಐತಿ, ಇಫ್ಕೋ ಐತಿ, RCF ಐತೆ, ಎಲ್ಲ ಯೂರಿಯಾ.
Godown Ratnakar Rajan ಏನೋ ಮಾಡ್ಯಾರ.
ಕಿಟಕಿ ಓಪನ್ ಮಾಡಿ, ಕಿಟಕಿ ಓಪನ್ ಮಾಡಿ, ಕಿಟಕಿ ಓಪನ್ ಮಾಡಿ.
ಲೈಟಿಂಗ್ ಕಡೆ ಮತ್ತೆ
ಈಗ ನೀವು ಒಳಗೆ ಬಂದ್ರೆ ಗೊತ್ತಾಗ್ತದಲ್ಲ.
ಬರ್ತೀವಿ ಬರ್ತೀವಿ ಸರ್, ಒಂದು ನಿಮಿಷ.
ಮೇಲತ್ತಿರ ಮೇಲತ್ತಿರ ಡೀಟೇಲ್ ಬರ್ತದೆ.
ನೋಡ್ರಲ್ಲ, ಇದನ್ನ ಸ್ವಲ್ಪ ಕಟ್ ಮಾಡಿ ಕಳಿಸ್ಯಾರ ನೋಡ್ರಿ.
ಸ್ಟಾಫ್ನವರೇ ಇರ್ತಾರೆ.
ಇದು ಕಟ್ ಮಾಡಿ ಇಲ್ಲಿ ಸುರುವಿ ಬೇರೆ ಬೇರೆ ಚೀಲದಾಗ ತುಂಬಿ ಕಳಿಸ್ಯಾರ.
ಇಲ್ಲ, ಈ ಚೀಲದಿಂದ ಅದಕ್ಕೆ ತುಂಬ್ತಾರಲ್ಲ, ವೈಟ್ ಇದೆಯಲ್ಲ, ಆ ಚೀಲ ಒಂದು ಐದಾರು ವೆರೈಟಿ.
ಅದು ತುಂಬಿ ಕಳಿಸ್ತಾರ.
ಇಲ್ಲ, ಸಿಲಿಕಾನ್ ಇಲ್ಲ, ಅಲ್ಲೇ.
ಇವರು ಏನು ಇದು ಒಂಥರ 420 ಕೇಸ್ ಇದ್ದಂಗೆನೆ ಇದು.
ನಮ್ದು ಏನೇ ಇದು ಲೈಸೆನ್ಸ್ ಕೊಡ್ತೀವಿ ಅಂದರೆ ಅವರು ಗೋಡೌನ್ ಮೆನ್ಷನ್ ಮಾಡಿರ್ತಾರೆ, ಅಲ್ಲಿ ಅಷ್ಟೇ ಇಟ್ಕೊಳಕ್ಕೆ ಅವ್ರಿಗೆ ಇದು
ಚೀಟಿಂಗ್.
ಬೇರೆ ಕಡೆ ಗಿಡ ಅವಕಾಶ ಇಲ್ಲ.
ಇಲ್ಲ ಇಲ್ಲ,
ಪರ್ಮಿಷನ್, ಬೇರೆ ಕಡೆ ಇಟ್ಕೊಳಂಗೆ.
ಬೇರೆ ಇಟ್ಟರೆ ಅದು ಅಕ್ರಮ ಅಂತ.
ಹಾಂ, ಕ್ಲಾಸ್ 8 7 8
ಇವ್ರದ್ದು ಲೈಸೆನ್ಸು ಇಲ್ಲ.
ಲೈಸೆನ್ಸ್ ಇಲ್ಲ ಸರ್.
ಪ್ರಕಾರ ಇದು ರಾಂಗ್ ಇದು.
7-8 ಪ್ರಕಾರ ರಾಂಗ್. ಇದು FCO 1985 fertilizer control order 1980.
ಇಫ್ಕೋ ಐತೆ, ಟಿಡ್ಕೋ ಐತಿ, RCF ಐತೆ, ಎಲ್ಲ ಇವರೇ.
Godown Ratnakar Rajan ಏನೋ ಮಾಡ್ಯಾರ.
ಎಸ್, ಈ ಬಗ್ಗೆ ಮಾತನಾಡಲಿಕ್ಕೆ ಕೃಷಿ ಜಂಟಿ ನಿರ್ದೇಶಕರಾದಂಥ ಸೋಮಸುಂದರ್ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಹೇಳಿ.
ಸರ್, ನಿಜವಾಗ್ಲೂ ಶಾಕಿಂಗ್ ಇದು. ಕೇರಳ, ತಮಿಳುನಾಡು ಮಾತ್ರ ಅಲ್ಲ, ಬೇರೆ ಬೇರೆ ದೇಶಗಳಿಗೂ ಕೂಡ ಮಾರಾಟ ಆಗ್ತಾ ಇತ್ತು ಅನ್ನುವಂಥದ್ದು ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ ಸರ್. ಇದ್ರ ಬಗ್ಗೆ ಮಾಹಿತಿ ಅಂತ ಅಥವಾ ಇದ್ರ ಬಗ್ಗೆ ನೀವೇನು ಡೀಟೇಲ್ಸನ್ನು ನೀಡೋದಾದ್ರೆ ಸರ್?
ಇಲ್ಲ, ಇದು ಆ ಥರ ಏನಿಲ್ಲ.
ಹಾಂ ಹಾಂ
ಜಿಲ್ಲೆಯಲ್ಲಿ ಏನಾಗಿದೆ, ಇದು ಎಲ್ಲ ಮೂಲಗಳಿಂದ ಮಾಹಿತಿ ಬಂದ ಹಿನ್ನೆಲೆಯಲ್ಲಿ ನಮ್ಮ ಇಲಾಖಾ ಅಧಿಕಾರಿಗಳು, ನಮ್ದು ವಿಜಿಲೆನ್ಸ್ ವಿಂಗ್ ಅಂತ ಇದೆ, ಮತ್ತೆ ಅದೇ ರೀತಿ ನಮ್ಮ ತಾಲೂಕು ಸಹಾಯಕ ನಿರ್ದೇಶಕರು ಅದನ್ನ ಮಾಹಿತಿ ಬಂದ ಹಿನ್ನೆಲೆಯಲ್ಲಿ ಅದನ್ನ ಅಕ್ರಮವಾಗಿ ಅದನ್ನ ಅನಧಿಕೃತವಾಗಿ ಇಟ್ಕೊಂಡಿದ್ದಂತ ದಾಸ್ತಾನನ್ನ ಅದನ್ನ ಪರಿಶೀಲಿಸಿ ಜಂಟಿ ಪೊಲೀಸರು, ಪೊಲೀಸ್ ಇಲಾಖೆ ಮತ್ತೆ ಕೃಷಿ ಇಲಾಖೆ ಜಂಟಿ ಕಾರ್ಯಾಚರಣೆ ನಡೆಸಿ ಅದನ್ನ ವಶಪಡಿಸ್ಕೊಂಡಿದ್ದಾರೆ.
ಓಕೆ.
ಅವ್ರ ಮೇಲೆ FIR ದಾಖಲಾಗಿದೆ.
ಓಕೆ.
ಅದ್ರ ಮೇಲೆ ನಿಯಮಾನುಸಾರ ಕ್ರಮ ಜರುಗಿಸ್ತಾರೆ. ನಮ್ದು FCO fertiliser control order ಮತ್ತೆ FCO ಮತ್ತೆ EC act ಅಲ್ಲಿ ಕ್ರಮ ಆಗುತ್ತೆ. ಅದು ಹೊಸ ಜಪ್ತಿ ಮಾಡ್ಕೊಂಡಿದ್ದಾರೆ, ನಿಯಮಾನುಸಾರ ಕ್ರಮ ಜರುಗಿಸ್ತಾರೆ.
ಓಕೆ. ಹಾಂ ಹಾಂ
ಈ ತರ ಪರಿಶೀಲನೆ ಆಗ್ತಾ ಇರ್ತವೆ, ಕಂಡು ಬಂದವನು ಕ್ರಮ ತಗೊಳ್ಳಬೇಕಲ್ಲ.
ಹಾಂ ಹೌದು ಸರ್, ಬಟ್ ಕ್ರಮ ಕೈಗೊಂಡಿದ್ದು ಓಕೆ, ಆದರೆ ಇದು ಬೇರೆ ಕಡೆಗೆ ಸಾಗಾಣಿಕೆ ಆಗ್ತಾ ಇದ್ದಿದ್ದು ಮಾರಾಟ.
ಓಕೆ, ಬೇರೆ ಕಡೆಗೆ ಸಾಗಾಣಿಕೆ ಅನ್ನೋದಿಲ್ಲ.
ಹ್ಞೂ ಹ್ಞೂ
ಇದು ಅದನ್ನ ಅಲ್ಲಿ ಸೀಜ್ ಮಾಡ್ಕೊಂಡಿರೋದು ಇಲ್ಲಿ ಗೋಡನಲ್ಲಿ ಅಕ್ರಮವಾಗಿ ಇದನ್ನ ಮಾಡ್ಕೊಂಡಿರೋದನ್ನ ಯಾಕಂದ್ರೆ ಲೈಸೆನ್ಸ್ ಇಟ್ಕೊಂಡೇ ಮಾರಾಟ ಮಾಡ್ಬೇಕು ಅವರು.
ಹ್ಞೂ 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 ಹ್ಞೂ
ಸರಿನಾ?
ಹ್ಞೂ ಹ್ಞೂ
ಲೈಸೆನ್ಸ್ ಮಾರಾಟ ಮಾಡೋದು ಅಕ್ರಮ, ಅದು ಕ್ರಿಮಿನಲ್ ಅಫೆನ್ಸ್.
ಹ್ಞೂ
ಅದ್ರ ಪ್ರಕಾರ ಕ್ರಮ ವಹಿಸ್ತಾ ಇರೋದು.
ಹ್ಞೂ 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 ಹ್ಞೂ
ಬೇರೆ ಕಡೆಗೆ ಮಾರಾಟ ಆದ್ರೆ ಬೇರೆ ಕಡೆ ಹೋಗ್ಬೇಕಾಗಿತ್ತು, ಆ ಥರ ಅಲ್ಲ, ಅದು ಮೂವ್ಮೆಂಟ್ ಸೇರ್ಬೇಕಾಗಿತ್ತು. ಇದು ಅಲ್ಲಿ ಅಕ್ರಮವಾಗಿ ದಾಸ್ತಾನು, ಲೈಸೆನ್ಸ್ ಇಲ್ದೇನೆ ಅದನ್ನ ಮಾರಾಟ ಮಾಡೋದು ಅದು ಕ್ರಿಮಿನಲ್ ಅಫೆನ್ಸ್ ಮತ್ತೆ FCO ಉಲ್ಲಂಘನೆ ಆಗಿರುತ್ತೆ. ಅದ್ರ ಪ್ರಕಾರ ಪೊಲೀಸರು FIR ಮಾಡ್ಕೊಂಡಿದ್ದಾರೆ. ನಮ್ಮವರು ಸಹ FCO fertiliser control act ಪ್ರಕಾರ ಕ್ರಮ ವಹಿಸ್ತಾರೆ.
ಸರ್, ಎಷ್ಟು ಜನರ ಮೇಲೆ FIR ಆಗಿದೆ? ಅಂದರೆ ಇಲ್ಲಿ ರಾಮೇಶ್ವರ ಟ್ರೇಡರ್ಸು, ಕಗ್ಗಲಯ್ಯ ಟ್ರೇಡರ್ಸ್ ಇವ್ರ ಮೇಲೂ ಕೂಡ ಆರೋಪ ಇದೆ ಅಂತ ಕೇಳಿ.
ಈಗ ಏನಾಗಿದೆ, ಅದು ಟ್ರೇಡರ್ಸ್ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಅವ್ರನ್ನ ವಿಚಾರಣೆ ಮಾಡ್ತಾರೆ ಅವರು.
ಓಕೆ.
ಏನಾಗಿದೆ, ಎಡ್ವಿನ್ ಅಂತಕ್ಕಂಥ ಒಬ್ರು ಸಿಕ್ಕಿದ್ದಾರೆ ಅವರು, ಆ ಸಣ್ಣ ಆ ಗೋಡನ್ನು ಯಾರು ಅದನ್ನ ಬಾಡಿಗೆ ತಗೊಂಡಿದ್ರು ಅವ್ರು ಸಿಕ್ಕಿದ್ದಾರೆ.
ಹ್ಞೂ ಹ್ಞೂ
ಅವ್ರನ್ನ ಅವ್ರ ಮೇಲೆ FIR ಆಗಿದೆ. ಅವ್ರನ್ನ ಹೊಡೆದ್ರೆ ಅವ್ರಿಗೆ ನಿಯಮಾನುಸಾರ ಕ್ರಮ ಜರುಗಿಸ್ತಾರೆ. ಇಂಟ್ರೋಗೇಟ್ ಮಾಡಿ, ಓಕೆನಾ?
ಹ್ಞೂ ಹ್ಞೂ okay, thank you sir TV5 ಜೊತೆಗೆ ಮಾತನಾಡಿದ್ದಕ್ಕೆ.
ಅವ್ರ ಮೇಲೆ ಗೊತ್ತಾಗುತ್ತೆ, ಓಕೆನಾ? Okay okay.
ಸ್ಟಾರ್ಟ್ ಮಾಡ್ತೀನಿ.
ಅಲ್ಲಲ್ಲ, ವಿಡಿಯೋ ಮಾಡಿ.
ಸ್ಟಾರ್ಟ್ ಮಾಡಂದ್ರೆ ಸ್ಟಾರ್ಟ್ ಮಾಡ್ತೀನಿ.